Shivamogga Dasara ರಂಗೇರ್ತಾ ಇದೆ. ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸಿ ಸಾಗರ ಈಗಾಗಲೇ ಅಂಬಾರಿಯನ್ನ ಹೊತ್ತು ಕೋಟೆ ರಸ್ತೆಯಿಂದ SPM ರಸ್ತೆ ಮುಖಾಂತರ ಸಾಗ್ತಾ ಇದೆ. ಈ ಒಂದು ಅಂಬಾರಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಲ್ಲಮಪ್ರಭು ಮೈದಾನವನ್ನ ತಲುಪಲಿದೆ. ಈ ಬಾರಿಯ ದಸರಾ ಹೇಗ್ ನಡೀತಾ ಇದೆ ಅಂತ ಹೇಳಿ ಮಾತಾಡ್ಲಿಕ್ಕೆ ನಮ್ಮ ಶಿವಮೊಗ್ಗದ ಶಾಸಕರಾಗಿರುವಂತಹ SN Channabasappa ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಹೇಗ್ ಅನಿಸ್ತಾ ಇದೆ ಈ 2025ರ ದಸರಾ?
2025ರ ಶಿವಮೊಗ್ಗ ದಸರಾ ಅತ್ಯಂತ ವೈಭವಯುತವಾಗಿ ನಡೀತಾ ಇದೆ. ತುಂಬ ಸಂತೋಷ ಆಗ್ತಾ ಇದೆ. ಸಾವಿರಾರು ಜನ ಸಂಖ್ಯೆ ಒಳಗಡೆ ಪಾಲ್ಗೊಂಡಿದ್ದಾರೆ ಮೆರವಣಿಗೆಯಲ್ಲಿ. ಲಕ್ಷಾಂತರ ಜನ ಬನ್ನಿ ಮಂಟಪದಾಗೆ ಬಂದು ಸೇರ್ತಾ ಇದ್ದಾರೆ. ಅಲ್ಲೊಂದು ಅದ್ಭುತವಾದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೇರೆ ನಡೀತಾ ಇದೆ. ಆದರೆ ಸಾಗರ್, ಬಾಲಣ್ಣ, ಬಹದ್ದೂರ್ ಈ ಮೂರು ಗಜಪಡೆಗಳು ಏನು ಬಂದಿದೆ, ಈ ಮೆರವಣಿಗೆಗೆ ದೊಡ್ಡದಾದಂಥ ಒಂದು ಬೃಹತ್ ವೈಭವತೆಯನ್ನು ತಂದುಕೊಟ್ಟಿದೆ. ಸೊ ಹಾಗಾಗಿ ಚಾಮುಂಡಿ ತಾಯಿ ಆನೆಯ ಮೇಲೆ ಬರ್ತಾ ಇದ್ದಾಳೆ, ಆನೆಯ ಮೇಲೆ. ಸೊ ಇದು ಶಿವಮೊಗ್ಗದ ದಸರಾದ ಒಂದು ವೈಭವತೆಗೆ ಒಂದು ಕೈಗನ್ನಡಿ ಇದು.
ಹಾಗೆಯೇ ನಮ್ಮ ಈಗ ಇದೊಂದು ಮಳೆಗಾಲ ಆಗಿರುವಂತಹ ಕಾರಣಕ್ಕಾಗಿ ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಾ ಇದೆ. ಅಂಬಾರಿಯನ್ನ ಹೊರುವಂತಹ ಸಂದರ್ಭದಲ್ಲೂ ಕೂಡ ಸ್ವಲ್ಪ ಮಳೆ ಪ್ರಾರಂಭವಾಯಿತು. ಅದೇ ರೀತಿ ಬನ್ನಿ ಮಂಟಪದಲ್ಲಿ ಮಳೆ ಪ್ರಾರಂಭವಾದ್ರೆ ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿದ್ದೀರಾ ಸರ್?
ಭಗವಂತನ ಸೃಷ್ಟಿ ನೆಲ ಏನಿದೆಯಲ್ಲ, ಅಲ್ಲಿ ಎಷ್ಟೇ ಮಳೆ ಬಂದರೆ ಕೆಸರಾಗಲ್ಲ ಆ ಭೂಮಿ, ಹಾಗಿರುವಂಥ ಜಾಗ ಅದು. ಸೊ ಹಾಗಾಗಿ ಮಳೆ ಎಷ್ಟೇ ಬಂದರೂ ದಸರಾ ಬನ್ನಿ ಮುಡಿಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದೆ. ದೇವಾನು ದೇವತೆಗಳು 200ಕ್ಕೂ ಹೆಚ್ಚು ದೇವಾನು ದೇವತೆಗಳು ಮೆರವಣಿಗೆ ಪಾಲ್ಗೊಳ್ತವೆ. 200ಕ್ಕೂ ಹೆಚ್ಚು ದೇವತೆಗಳು ಅಲ್ಲಿ ಬಂದು ನಿಂತ್ಕೊಂಡು ಬನ್ನಿಯನ್ನು ಮುಡಿತವೆ. ಸೊ ಹಾಗಾಗಿ ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲದೆ ಈ ಬಾರಿಯ ಬನ್ನಿ ಉತ್ಸವ ಚೆನ್ನಾಗಾಗತ್ತೆ.
ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನಮ್ಮ ಕಾರ್ಪೊರೇಟ್ ಬಾಡಿ ಇಲ್ಲದೆ ಇರುವಂತಹ ಕಾರಣಕ್ಕೆ ದಸರಾದ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ನೀವೇ ಅಧ್ಯಕ್ಷತೆಯನ್ನ ವಹಿಸಿದ್ರಿ. ಎಲ್ಲಾ ಕಾರ್ಯಕ್ರಮಗಳನ್ನ ಓವರ್ ಆಲ್ ಮ್ಯಾನೇಜ್ ಮಾಡುವಂತಹದ್ದು ಹೇಗೆ ಅನಿಸ್ತು ಸರ್?
ಇದು ಹೊಸದಲ್ಲ ನಮಗೆ. ಬಹಳಷ್ಟು ವರ್ಷಗಳಿಂದ ನಾವೇನೂ ಆಗಿಲ್ಲದೆ ಇರೋ ದಿನಗಳಿಂದ ಈ ಕಾರ್ಯವನ್ನು ಮಾಡ್ತಾ ಬಂದಿರೋದ್ರಿಂದ ಸಹಜವಾದಂಥ ಒಂದು ಪ್ರಕ್ರಿಯೆ ಒಳಗಡೆ ಇದೆಲ್ಲದೂ ಕೂಡ ನಡ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ನಮ್ಮ ಮಹಾನಗರ ಪಾಲಿಕೆಯ ಆಡಳಿತ ವರ್ಗ ಇದಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿದೆ. ತುಂಬ ಜನ ಇದಕ್ಕೋಸ್ಕರ ತಲೆ ಕೆಡಿಸ್ಕೊಂಡು 14 ಸಮಿತಿಗಳನ್ನು ರಚನೆ ಮಾಡಿಕೊಂಡಂಥ ಪರಿಣಾಮ ಇದು ಅತ್ಯಂತ ಯಶಸ್ವಿಯಾಗಿದೆ. ಸನ್ಮಾನ್ಯ ಆಯುಕ್ತರಾದಂಥ ಮಾಯಣ್ಣಗೌಡರು ಈ ಒಂದು ಕಾರ್ಯಕ್ಕೆ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯ ನಮಗೆ ಬಹಳ ಭಾರ ಆಯಿತು ಅಂತ ಏನು ಅನಿಸೋದಿಲ್ಲ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇರೋಂಥ ಒಂದು ಕಾರ್ಯ ಇದು. ಹಾಗಾಗಿ ಯಾವುದೇ ರೀತಿಯ ಒಂದು ಜಿಜ್ಞಾಸೆಯ ಒಂದು ಸಂಗತಿಗಳು ನಮಗೆ ಯಾವತ್ತೂ ಕೂಡ ಬರಲೇ ಇಲ್ಲ. ಈ ಒಂದು ಉತ್ಸವದಲ್ಲಿ ಬಹಳ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಸಂತೋಷ ಇದೆ ನಮಗೆ.
Okay, thank you sir. ಕೇಳಿದ್ರಲ್ಲ, ಇದಿಷ್ಟು ಶಾಸಕ ಚನ್ನಬಸಪ್ಪ ಅವರ ಮಾತು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಲ್ಲಮಪ್ರಭು ಮೈದಾನದಲ್ಲಿ ಅಂಬುಛೇದನ ಕಾರ್ಯಕ್ರಮ ನೆರವೇರುತ್ತೆ. ನೂರಾರು ದೇವಾನು ದೇವತೆಗಳು ಬೇರೆ ಬೇರೆ ಗ್ರಾಮದಿಂದ ಆ ಒಂದು ಜಾಗಕ್ಕೆ ಬಂದು ನೆಲೆಸಿ ಅಲ್ಲಿ ಅಂಬುಛೇದನ ಕಾರ್ಯಕ್ರಮ ನೆರವೇರಲಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.